ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. 8ನೇ ತರಗತಿ ಕನ್ನಡ ಪಾರ್ಟ್ 2 5ನೇ ಪಾಠ ಹೂವಾದ ಹುಡುಗಿ MK Ramanujan ಅವರ ಬರೆದಂಥ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಇದಾಗಿದೆ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೊದಲನೇದಾಗಿ ಪದಗಳ ಅರ್ಥನ ಬರ್ಕೋಬೇಕು ಮಕ್ಕಳ. ಇದೇ ರೀತಿ ಪದಗಳ ಅರ್ಥಗಳನ್ನು ಬರ್ಕೊಳ್ಳಿ. ತದನಂತರ ಕವಿ ಪರಿಚಯ ಬರಿಬೇಕು. ಕನ್ನಡದ ಪ್ರಸಿದ್ಧ ಕವಿಗಳಲ್ಲಿ ಒಬ್ಬರಾದ MK Ramanujan 1929ರಲ್ಲಿ ಮೈಸೂರಿನಲ್ಲಿ ಜನಿಸಿದರು. ಇವರ ಕೃತಿಗಳು ಕುಂಟುಪಿಲ್ಲೆ, ಮತ್ತೊಬ್ಬರ ಆತ್ಮಚರಿತ್ರೆ ಇತ್ಯಾದಿ. ಅವರ ಅಪೂರ್ವ ಸಾಧನೆಗೆ ಪದ್ಮ ಪ್ರಶಸ್ತಿ ದೊರಕಿದೆ. ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳಿದ್ದಾರೆ. ಮುದುಕಿಯ ಕಿರಿಯ ಮಗಳು ಏಕೆ ಹೂವಿನ ಗಿಡವಾದಳು? ಮುದುಕಿಯ ಕಿರಿಯ ಮಗಳು ತಾಯಿ ಕಷ್ಟ ಪರಿಹರಿಸಲು ಹೂವಿನ ಗಿಡವಾದಳು. ದೊರೆಯ ಹೆಂಡತಿ ಹೂವಿಗೆ ಎಷ್ಟು ಹಣ ಕೊಟ್ಟಳು? ದೊರೆಯ ಹೆಂಡತಿ ಒಂದು ಮೊಗ ಹಣ ಕೊಟ್ಟಳು. ಹೂವಾಗುವ ಹುಡುಗಿಯ ವಿಚಾರವನ್ನು ದೊರೆಯ ಮಗ ಯಾರ ಬಳಿ ಹೇಳಿದ? ಹುಡುಗಿಯ ವಿಚಾರವನ್ನು ಮಂತ್ರಿ ಮಗ ದೊರೆಯ ಮಗ ಹೇಳಿದ. ದೊರೆಯ ಚಿಕ್ಕ ಮಗಳು ಗೆಳತಿಯರೊಂದಿಗೆ ಎಲ್ಲಿಗೆ ಹೋದಳು? ಗೆಳತಿಯರೊಂದಿಗೆ ಸುರಹೊನ್ನ ತೋಟಕ್ಕೆ ಹೋದಳು. ಪಟ್ಟಣಕ್ಕೆ ಹಿಂದಿರುವಾಗ ಅಕ್ಕ ತಮ್ಮನಿಗೆ ಏನು ಉಡುಗೊರೆ ನೀಡಿದಳು? ತಮ್ಮನಿಗೆ ಬೇಕಾದಷ್ಟು ಐಸಿರಿಯ ಉಡುಗೊರೆ ಕೊಟ್ಟು ಕಳುಹಿಸಿದಳು. ಇನ್ನು ಕೊಟ್ಟಿರೋ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಎಂದಾರ. ಅರಮನೆಗೆ ಹೂವು ಎಲ್ಲಿಂದ ಬರುತ್ತೆಂದು ದೊರೆಯ ಮಗ ಹೇಗೆ ಕಂಡು ಹಿಡಿದನು? ಮೂರನೇ ದಿನ ಸೂರ್ಯ ಹುಟ್ಟುವ ಮೊದಲೇ ಹೋಗಿ ಹುಡುಗಿಯರಿದ್ದ ದೊಡ್ಡ ಮರದ ಮೇಲೆ ಕುಳಿತುಕೊಂಡ. ಅದು ಸಹ ಹುಡುಗಿಯರು ಆ ಮರದಡಿ ಸಾರಿಸಿ ಗುಡಿಸಿದಳು. ತಂಗಿ ಯಥಾಪ್ರಕಾರ ಹೂವಿನ ಗಿಡವಾದಳು. ಅಕ್ಕ ಎಚ್ಚರಿಕೆಯಿಂದ ಹೂವು ಬಿಡಿಸಿಕೊಂಡಳು. ಅನಂತರ ಪುನಃ ಹೂವಿನ ಗಿಡವಾದ ತಂಗಿ ಮನುಷ್ಯಳಾದಳು. ಇದನ್ನೆಲ್ಲವನ್ನು ಮರದ ಮೇಲಿದ್ದ ದೊರೆಯ ಮಗ ನೋಡಿಕೊಂಡ. ತದನಂತರ ತಂಗಿ ಹೇಗೆ ಹೂವಿನ ಗಿಡವಾಗುತ್ತಿದ್ದಳು? ನೋಡಕ್ಕಯ್ಯ, ನಾನಿಲ್ಲ ದೇವರ ಧ್ಯಾನ ಮಾಡಿ ಕುಳಿತುಕೊಳ್ಳುತ್ತೀನಿ. ನೀನು ಒಂದು ತಾಂಬಿಗೆ ನೀರನ್ನೆಲ್ಲ ನನ್ನ ಮೈ ಮೇಲೆ ಸುರಿದು ಬಿಡು, ನಾನು ಹೂವಿನ ಗಿಡ ಆಗ್ತೀನಿ. ಸುಳಿ ಮುರಿಯದ ಹಾಗೆ, ಎಲೆ ಮುರಿಯದ ಹಾಗೆ ಬೇಕಾದಷ್ಟು ಹೂವು ಕಿತ್ಕೋ. ನಿನಗೆ ಸಾಕಾದಾಗ ಇನ್ನೊಂದು ತಂಬಿಗೆ ನೀರು ನನ್ನ ಮೈ ಮೇಲೆ ಸುರಿದು ಬಿಡು, ಪುನಃ ನಾನು ಮನುಷ್ಯಳಾಗುತ್ತೀನಿ. ದೊರೆಯ ಮಗ ದೇಶಾಂತರ ಹೋಗಲು ಕಾರಣವೇನು? ದೊರೆಯ ಮಗಳು ಅತ್ತಿಗೆಗೆ ಮಾಡಿದ ಮೋಸವನ್ನು ತಿಳಿಯದೆ ದೊರೆಯ ಮಗ ಬೇಜಾರಾಗಿ ಗೋಸಾಯಿ ದರ್ಶಿ ಹಾಕ್ಕೊಂಡು ದೇಶಾಂತರ ಹೊರಟು ಹೋದನು. ಇನ್ನು ಅರ್ಧಂಬರ್ಧಂ ದೇಹವಾಗಿದ್ದವಳು ಹೇಗೆ ರಾಣಿಯ ಅರಮನೆ ಸೇರಿದಳು? ಇದಕ್ಕೆ ಸಂಪೂರ್ಣ ಇಲ್ಲಿ ಉತ್ತರವನ್ನು ಬರೆದಿದ್ದೀನಿ. ತದನಂತರ ಕೊಟ್ಟಿರೋ ಪ್ರಶ್ನೆಗಳಿಗೆ 8-10 ವಾಕ್ಯದಲ್ಲಿ ಉತ್ತರಿಸಿ ಅಂದರೆ, ದೊರೆಯ ಕಿರಿಯ ಮಗಳು ತನ್ನ ಅತ್ತಿಗೆಗೆ ಮಾಡಿದ ದ್ರೋಹವೇನು? ನೀಟಾಗಿ ನೀವು ಕೂಡ ಇದೇ ರೀತಿ ಉತ್ತರನ ಬರ್ಕೊಳ್ಳಿ.
ಇನ್ನು ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು? ಇದಕ್ಕೆ ಉತ್ತರವಿದೆ. ಇನ್ನು ಇಲ್ಲಿ ಇದೆ, ದೊರೆಯ ಮಗ ತನ್ನ ಹೆಂಡತಿಯನ್ನು ಹೇಗೆ ಪುನಃ ಪಡೆದನು ಅನ್ನೋದ್ರ ಬಗ್ಗೆ ಇಲ್ಲಿದೆ. ಪೂರ್ತಿಯಾಗಿ ನೀವು ಕೂಡ ಇದೇ ರೀತಿ ನಿಮ್ಮ ನೋಟ್ಸಲ್ಲಿ ಬಿಡಿಸ್ಬೇಕು. ಇನ್ನು ಕೆಳಗೆ ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂದಿದ್ದಾರೆ. ನೀವು ಕೂಡ ಇದೇ ರೀತಿ ನಿಮ್ಮ ಪಕ್ಕದಲ್ಲಿ ಬರೀರಿ. ಅಕ್ಕಯ್ಯ ಅಮ್ಮನಿಗೆ ಹೇಳಬೇಡ ಮುಚ್ಚಿಡು ಆಯ್ಕೆ, ಮೊದಲನೇದಾಗಿ ಆಯ್ಕೆಯಿಂದ ಶುರುವಾಗುತ್ತೆ. ತದನಂತರ ಇಲ್ಲಿ ಸಂದರ್ಭ ಈ ರೀತಿ ಬರಿಬೇಕು. ಇನ್ನು ಸ್ವಾರಸ್ಯ ಈ ರೀತಿ ಬರಿಬೇಕು. ಇನ್ನು ಈ ಸಂಪತ್ತಿಗೆ ಏಕೆ ನನ್ನ ಮದುವೆ ಆದಿರಿ ಅಂತ ಕೇಳ್ತಾರ. ಆಯ್ಕೆ ಪ್ರಸ್ತುತ ವಾಕ್ಯನ ಎಂ.ಕೆ. ರಾಮಾನುಜನ್ ರಚಿಸಿದಂಥ ಹೂವಾದ ಹುಡುಗಿ ಎಂಬ ಗದ್ಯ ಭಾಗದಿಂದ ಆಯ್ದುಕೊಂಡಿದೆ ಅಂತ ಹೇಳಬೇಕು. ಇನ್ನು ಸಂದರ್ಭ ಹಾಗೂ ಸ್ವಾರಸ್ಯ. ಯಾರಾದರೂ ಅನ್ನ ನೀರು ಕೊಟ್ಟರೆ ಜೀವ ಉಳಿಸಿಕೋ ಆಯ್ಕೆ ಮೊದಲನೇದಾಗಿ, ತದನಂತರ ಸಂದರ್ಭ, ಅದರ ನಂತರ ಸ್ವಾರಸ್ಯ. ಅವಳನ್ನು ನೋಡಿದರೆ ನಿಮ್ಮ ತಮ್ಮನ ಹೆಂಡತಿಯಂತೆ ಕಾಣ್ತಾಳೆ. ಮೊದಲನೇದಾಗಿ ಆಯ್ಕೆ ಮಾಡೋ, ತದನಂತರ ಸಂದರ್ಭ, ತದನಂತರ ಸ್ವಾರಸ್ಯ. ಇನ್ನು ಖಾಲಿ ಬಿಟ್ಟ ಜಾಗವನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂದಿದ್ದಾರೆ. ನೀವು ಕೂಡ ಇಲ್ಲಿವರೆಗೂ ಬರೆದ್ರೆ ಈ ಒಂದು ಪಾಠದ ಪ್ರಶ್ನೋತ್ತರಗಳ ವಿಡಿಯೋ ಮುಕ್ತಾಯಗೊಳ್ಳುತ್ತದೆ. ಹೂವಾದ ಹುಡುಗಿ ಈ ಒಂದು ಪಾಠದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ನಮ್ಮ ಚಾನಲ್ನ ನೋಡಿ. Thank you.